Leadership is about courage and action, not just titles ಅಂತ ಹೇಳ್ತೀವಿ. ಶಿಕ್ಷಣ, ಸಮಾನ ಅವಕಾಶ, ನಮ್ಮಲ್ಲಿ ನಮಗೆ ನಂಬಿಕೆ. ನಾಯಕತ್ವ ಅನ್ನೋದು ಕೇವಲ ಒಂದು ಟೈಟಲ್ ಅಲ್ಲ. ಅನುಭವದ ಜೊತೆಗೆ ನಮ್ಮ ಒಂದು ಸ್ವಯಂ ವ್ಯಕ್ತಿತ್ವನೂ ಇರುತ್ತೆ. ಒಂದು ಉನ್ನತ ಪದವಿ ಅಥವಾ ಸ್ಥಾನದಲ್ಲಿ ಇದ್ರೆ ಮಾತ್ರ ನೀವು ನಾಯಕರಾಗೋದಿಲ್ಲ.
ಈಗ ಅಮಿತ್ ಶಾ ಅವರು ನಿಮ್ಮನ್ನು ಹೊಗಳಿರ್ತಕ್ಕಂಥದ್ದು.
ಅಲ್ಲ, ಈಗ ಕೇಂದ್ರದಲ್ಲಿ ಸರ್ಕಾರ ಇರೋದು ಬಿಜೆಪಿ ಸರ್ಕಾರ, ನಾವಿರೋದು ಕಾಂಗ್ರೆಸ್ನಲ್ಲಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಎಂದು ಹಾರಿಕೆ ಉತ್ತರ ಕೊಡಬೇಡ್ದು, ಜನಪ್ರತಿನಿಧಿಗಳಾಗಿ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು.
ರಾಜಕೀಯವಾಗಿ ಅಪಾರ ಅನುಭವವಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾರವರು ನನ್ನನ್ನು ಹೊಗಳಿರುವುದು ಇದೀಗ ಎಲ್ಲ ಕಡೆ ಚರ್ಚೆಯಾಗುತ್ತಿದೆ. ನಾನು ಕೂಡ ಈಗಾಗಲೇ ಹೇಳಿದ್ದೇನೆ, ಅವರು ಹಿರಿಯರು, ಹೊಗಳಿಕೆ ಅಥವಾ ತೆಗಳಿಕೆ ಎಲ್ಲವೂ ನನಗೆ ಸ್ಫೂರ್ತಿ ಎಂದು ಸಂಸದೆ ಹೇಳಿದ್ದಾರೆ.
ಅಮಿತ್ ಶಾ ಅವರು ಹೊಗಳಿದ್ದಾರೆ, ಎಲ್ಲರೂ ಹೊಗಳಿಕೆ ಇರಲಿ ತೆಗಳಿಕೆ ಇರಲಿ ಎಲ್ಲದೂ ಆಶೀರ್ವಾದ ಅನ್ಕೊಂಡೇ ಕೆಲಸ ಮಾಡ್ತೀವಿ.
ಎಲ್ಲರಿಗೂ ತಮ್ಮದೇ ಆದ ಆತ್ಮಸಾಕ್ಷಿ ಇರಬೇಕು. ನಾನು ಕೂಡ ಅದೇ ರೀತಿ ಜನಸೇವೆ ಮಾಡುತ್ತಿದ್ದೇನೆ. ರಾಜಕಾರಣದಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ಹೆಚ್ಚಾಗಬೇಕು ಎಂಬುದು ನನ್ನ ನಿಲುವು.
ಸೊ ಹೆಣ್ಮಕ್ಳಿಗೆ ಒಳ್ಳೆ ಸ್ಕಿಲ್ಸ್ ಕೊಟ್ಟು ಒಳ್ಳೆ ರೀತಿಯಲ್ಲಿ ಅವರನ್ನ ಸಬಲರಾಗಿ ಮಾಡಬೇಕು ಅಂತ ಇದೆ.
25 ವರ್ಷವಾದ ಬಳಿಕ ನಮ್ಮ ದಾವಣಗೆರೆ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ನೀಡಿದ್ದಾರೆ. ಆದ್ದರಿಂದ ನನ್ನ ಕ್ಷೇತ್ರದ, ರಾಜ್ಯದ ಜನರ ಹಾಗೂ ಮಹಿಳೆಯರ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆಂದು ತಿಳಿಸಿದ್ದಾರೆ.
ಆತ್ಮೀಯ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಮತಬಾಂಧವರೇ, ನಿಮಗೆಲ್ಲರಿಗೂ ಧನ್ಯವಾದಗಳು.
ನಾನು ಬಿಜೆಪಿ ಸೇರ್ಪಡೆಯಾಗುತ್ತಿದ್ದೇನೆ ಎಂಬ ಊಹೆಗಳು ಸುಳ್ಳು. ನಮ್ಮ ಶಾಮನೂರು ಶಿವಶಂಕರಪ್ಪಾಜಿ ಹಾಗೂ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ಎಸ್ ಮಲ್ಲಿಕಾರ್ಜುನ್ ಪಕ್ಷನಿಷ್ಠರು. ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತಿದ್ದೇನೆ. ಸೇವೆ ಮಾಡುವ ಅವಕಾಶ ದೊರೆತಿದೆ. ನನ್ನ ಪಕ್ಷದೊಂದಿಗೆ ನಿಷ್ಠೆಯಿಂದ ಇರುತ್ತೇನೆ. ರಾಜಕೀಯ ಮತ್ತು ನೈತಿಕ ಮೌಲ್ಯಗಳನ್ನು ಉಳಿಸಿಕೊಳ್ಳುತ್ತೇನೆ. ಜನರಿಗಾಗಿ ಸೇವೆ ಮಾಡುತ್ತೇನೆ ಎಂದು ಪ್ರಭಾ ಮಲ್ಲಿಕಾರ್ಜುನ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಹಿಂದೆ ಲೋಕಸಭೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ರವರು ಮಹಿಳಾ ಸಬಲೀಕರಣ ಮತ್ತು ಆರ್ಥಿಕತೆಯ ಬಗ್ಗೆ ಮಾತನಾಡುತ್ತಾ ಇಡೀ ಸದನದ ಗಮನವನ್ನು ಸೆಳೆದಿದ್ದರು. ಮಹಿಳೆಯರ ಬಗ್ಗೆ ಇರುವ ಕಾಳಜಿಯನ್ನು ಮನಗಂಡ ಅಮಿತ್ ಶಾ ರವರು ಪ್ರಭಾ ಮಲ್ಲಿಕಾರ್ಜುನ್ ರವರನ್ನು ಪ್ರಶಂಸಿಸಿದ್ದರು.